ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಪಿಚ್ಚಳ್ಳಿ ಮಂಜುನಾಥ್ ಅಂತ. ಏನು ಈ ದಿವಸ ಇಲ್ಲಿ ಪತ್ರಿಕಾ ಹೇಳಿಕೆನ ಕೊಡ್ತಾ ಇದ್ದೀವಿ, ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂ ಪಿ ಚುನಾವಣೆ, ಸಂಸತ್ ಚುನಾವಣೆ ನಡಿ ಏನು ನಡೀತಾ ಇದೆ. ಆ ಒಂದು ಎಂ ಪಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಮ್ಮ ವಕೀಲ ಸಾಹೇಬ್ರಂತ ಸುರೇಶ್ ಸರ್ ಅವರು ಬಹುಜನ ಸಮಾಜ ಪಾರ್ಟಿಯಿಂದ ಅಭ್ಯರ್ಥಿಯಾಗಿದ್ದಾರೆ. ಈ ಸಲ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ಸನ್ನು ನೋಡಿದ್ದೀವಿ, ಮತ್ತು ಬಿ ಜೆ ಪಿ ನೋಡಿದ್ದೀವಿ, ಎಲ್ಲ ಪಕ್ಷಗಳು ನೋಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ ಬೇಕಾದಂಥ ಪಕ್ಷ ಬಹುಜನ ಸಮಾಜ ಪಾರ್ಟಿ. ಹಾಗಾಗಿ ನಾವೆಲ್ಲ ಈ ತಾಲೂಕಿನ ಎಲ್ಲ ಸಂಘಟನೆಗಳಲ್ಲಿ ಮಾತಾಡಿ ಮುಂದಿನ ದಿನಗಳಲ್ಲಿ ಇಲ್ಲಿ ಸಭೆ ಸೇರಿ ಎಲ್ಲ ಸಂಘಟನೆಗಳಲ್ಲಿ ಜೊತೆಗೂಡಿ ಅವನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಮ್ಮ ಬಹುಜನ ಸಮಾಜ ಪಾರ್ಟಿಯ ಒಂದು ಉದ್ದೇಶಗಳಾಗ್ಬೋದು, ಅದರ ಚರಿತ್ರೆ ಆಗ್ಬೋದು, ಇತಿಹಾಸ ಆಗ್ಬೋದು, ಎಲ್ಲರಿಗೂ ಮನವರಿಕೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಸುರೇಶ್ ಸರ್ ಅವ್ರಿಗೆ ಬೆಂಬಲವನ್ನು ನೀಡುವ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಬೆಂಬಲ ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳು ಸೇರಿ ನಾವು ಅವರಿಗೆ ಬೆಂಬಲವನ್ನು ಸೂಚಿಸುವ ಮುಖಾಂತರ, ಸೂಚನೆ ಕೊಡುವ ಕೊಡುವ ಮುಖಾಂತರ ನಾವು ಅವರಿಗೆ ಈ ಸಲ ಏನು ಎಂ ಪಿ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸಿ ಅತಿ ಹೆಚ್ಚು ಮತಗಳಿಂದ, ಅತಿ ಹೆಚ್ಚು, ಯಾಕಂದರೆ ಕೇಂದ್ರ ಸರ್ಕಾರದಲ್ಲಿ ಈಗ ಮನುವಾದಿ ಪಾರ್ಟಿ ಇದೆ, ಮನುವಾದಿಗಳಿರೋದು ಮೂರು ಪರ್ಸೆಂಟ್ ಇರೋ ಮನುವಾದಿಗಳು ಬಹುಜನ ಸಮಾಜ ಪಾರ್ಟಿಯನ್ನು ನಿರ್ಲಕ್ಷ್ಯ ಮಾಡೋದು ಬೇಡ ನಾವು. ಹಾಗಾಗಿ ನಾವು ಅವ್ರಿಗೆ ಬೆಂಬಲವನ್ನು ಕೊಡುವ ಮುಖಾಂತರ ಅವ್ರನ್ನ ಜಯಶೀಲನಾಗಿ ಮಾಡಬೇಕು ಅಂತ ನಾವೆಲ್ಲ ಈ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಜೈ ಭೀಮ್.
ಅಂತ ಕೆ ಜಿ ಎಫ್ ತಾಲೂಕು. ಈಗ ನಾನು B S P K G F taluk ಅಧ್ಯಕ್ಷನಾಗಿ ನಮ್ಮ ಪಕ್ಷದಿಂದ ಆಯ್ಕೆ ಮಾಡಿದ್ದಾರೆ. ನಾನೀಗ ಏನಂದರೆ ಐದು ವರ್ಷದಿಂದ ಬಿ ಎಸ್ ಪಿ ಪಕ್ಷಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ಈ ಸಲ ಕೂಡ ನಮ್ಮ ಕೋಲಾರ ಕ್ಷೇತ್ರಕ್ಕೆ ನಮ್ಮ ಸುರೇಶ್ ಅಣ್ಣ, ವಕೀಲರಾದ ಸುರೇಶ್ ಅಣ್ಣನವರು ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ದಾರೆ. ಅವರಿಗೆ ನಮ್ಮ K G F taluk full ಬೆಂಬಲ. ನಮ್ಮ S C S C S T ದಲಿತ ಕುಟುಂಬಗಳು ಮತ್ತು ಜನರಲ್ ಎಲ್ಲ ಸಮುದಾಯವನ್ನು ಒಂದುಗೂಡಿಸಿ ಅವರನ್ನು ಗೆಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಆಸೆ ಕೊಟ್ಟು ಅವರಿಗೆ ಒಂದು ತಿಳಿಪಡಿಸ್ತಾ ಇದ್ದೀವಿ ಸುರೇಶ್ ಅಣ್ಣನವರು.
ಮಾನ್ಯ ಪತ್ರಕರ್ತರ ಮಿತ್ರರೇ, ಇವತ್ತು ಏನು ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದ ಬೇತಮಂಗಲ ಹೋಬಳಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿರ್ತಕ್ಕಂಥ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಗೋವಿಂದಪ್ಪರವರೇ, ಹಾಗೂ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಮೇಶ್ ಅವರೇ, ಹಾಗೂ ನಮ್ಮ ಬಹುಜನ್ ಸಮಾಜ್ ಪಾರ್ಟಿ ಮುಖಂಡರಾದಂತಹ ಗೋಪಾಲ್ ಅವರೇ, ಹಾಗೂ ನಮ್ಮ ಬಹುಜನ್ ಸಮಾಜ್ ಪಾರ್ಟಿ ಮುಖಂಡರಾದಂಥ ನಾರಾಯಣಸ್ವಾಮಿ ಅವರೇ, ಹಾಗೂ ನಮ್ಮ ಪಿಚ್ಚಳ್ಳಿ ಮಂಜುನಾಥ್ ಅವರೇ, ಹಾಗೂ ಇತರೆ ನನ್ನ ಎಲ್ಲ ನನ್ನ ಸಹಿತ ಬಹುಜನ್ ಸಮಾಜ್ ಪಾರ್ಟಿ ಅಭ್ಯರ್ಥಿಯಾಗಿದ್ದು ನಾನು ಸುಮಾರು ವರ್ಷಗಳಿಂದ ಈ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ದೇನೆ. ನನ್ನನ್ನು ಗುರುತಿಸಿ ಬಹುಜನ್ ಸಮಾಜ್ ಪಾರ್ಟಿ ಅಭ್ಯರ್ಥಿಯಾಗಲು ಕಣಕ್ಕೆ ಇಳಿಸಿದ್ದಾರೆ. ಈ ಬಹುಜನ್ ಸಮಾಜ್ ಪಾರ್ಟಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಮ್ಮ ಗೋವಿಂದಪ್ಪ ಅವರು ಅತ್ಯುತ್ತಮವನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಬಹುಜನ್ ಸಮಾಜ್ ಪಾರ್ಟಿ ಏನಾದರೂ ಮಾಡಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಳಿಕ್ಕೆ ಇವರು ಮತ್ತು ಇತರೆ ಎಲ್ಲ ನನ್ನ ಸಂಘಟನೆ ಕಾರ್ಯಕರ್ತರು ಮತ್ತು ಲೀಡರ್ಸು ಶ್ರಮಪಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತೇನೋ ಬಹುಜನ್ ಸಮಾಜ್ ಪಾರ್ಟಿ ಈ ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷ ಆಗಿದ್ದು, ಈ ದೇಶದಲ್ಲಿ ಸಂವಿಧಾನ ಪ್ರಣಾಳಿಕೆಯೇ ನಮ್ಮ ಶ್ರೇಷ್ಠ ಎನ್ನುವುದು ನಾವು ಪಾರ್ಟಿಯಲ್ಲಿ ನಾವು ನಾವು ಮುನ್ನಡೆಸ್ಕೊಂಡು ಬರ್ತಿದ್ದೇವೆ. ಇವತ್ತೇನೋ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿ ಸರ್ಕಾರಗಳು ಸುಮಾರು ಎಪ್ಪತ್ತೈದು ವರ್ಷಗಳ ಆಳ್ವಿಕೆ ಮಾಡಿದ್ದು, ಸುಮಾರು ಐವತ್ತು ವರ್ಷಗಳು ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡಿದ್ದರೂ ಸಹ ಹೊಸ ಹೊಸ ಚುನಾವಣೆಗಳಲ್ಲಿ ಹೊಸ ಹೊಸ ಪ್ರಣಾಳಿಕೆಗಳಾಗಿ ಮಾಡುತ್ತಿದ್ದಾರೆ ಹೊರತು ಅವರು ಯಾವುದೇ ರೀತಿಯಲ್ಲಿ ಯೋಜನೆ ಭರಿತವಾದ ಒಂದು ಒಂದು ಡೆವಲಪ್ಮೆಂಟ್ಸು ಮಾಡ್ತಾ ಇಲ್ಲ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಏನು ಈ ಟೂ ಜಿ ಹಗರಣ, ಕಲ್ಲಿದ್ದಲು ಹಗರಣ ಮತ್ತು ಇತರೆ ಹಗರಣಗಳ ಮುಖಾಂತರವಾಗಿ ಇವತ್ತು ಬಿ ಜೆ ಪಿ ಸರ್ಕಾರ ಬಂದಿದೆ. ಬಿ ಜೆ ಪಿ ಸರ್ಕಾರ ಹತ್ತು ವರ್ಷದಲ್ಲಿ ಈ ಸಂವಿಧಾನ ನಾಶ ಮಾಡೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಸರ್ಕಾರ ಬಂತೋ, ಬಿ ಜೆ ಪಿ ಸರ್ಕಾರ ಇವತ್ತು ದೇಶದಲ್ಲಿ ಏನು ನೋಟ ಅಮಾನ್ಯೀಕರಣ ಮಾಡ್ತು. ನೋಟ ಅಮಾನ್ಯೀಕರಣ ಮಾಡಿದಾಗ ಇಡೀ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕುಸಿದು ಬಿದ್ದೋಗಿದೆ. ಅದೇ ರೀತಿಯಲ್ಲಿ ಇವತ್ತು ಕಪ್ಪು ಹಣನ ತಗೊಂಬರ್ತೀನಿ ಅಂತೇಳಿ ನರೇಂದ್ರ ಮೋದಿ ಅವರು ಹೇಳಿದರು. ಆದರೆ ಕಪ್ಪು ಹಣ ಯಾವುದೇ ರೀತಿಯಲ್ಲಿ ಬರಲಿಲ್ಲ. ಕಪ್ಪು ಹಣ ಜೊತೆಯಲ್ಲಿ ಈ ದೇಶ ಬಿಟ್ಟು ಹೋದರ ಅವ್ರ ಕೈಯಲ್ಲಿ ಕಪ್ಪು ಹಣನ ಕಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ಸರ್ಕಾರ ಬಂದರೆ ಎರಡು ಕೋಟಿ ಉದ್ಯೋಗ ಕೊಡ್ತೀರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಉದ್ಯೋಗ ಕೊಟ್ಟಿದ್ದಾರೆ. ಉದ್ಯೋಗ ಕೊಡೋದ್ರ ಜೊತೆಯಲ್ಲಿ ಅವರನ್ನು ವಿದ್ಯಾವಂತರ ಒಬ್ಬ ವಿದ್ಯಾರ್ಥಿಗಳನ್ನು ಇವತ್ತು ನಿರುದ್ಯೋಗಗಳನ್ನು ಮಾಡಿ ಅವ್ರನ್ನ ಪಕೋಡ ಮಾಡಲಿಕ್ಕೆ ಇವತ್ತು ನಿಂತಿದ್ದಾರೆ. ಅದೇ ರೀತಿಯಲ್ಲಿ ಬುಲೆಟ್ ಟ್ರೈನ್ ಕೊಡ್ತೀನಿ ಅಂತ ಹೇಳಿದರು. ಏನೇ ಈ ದೇಶದಲ್ಲಿ ಬುಲೆಟ್ ಟ್ರೈನ್ ಮಾಡಿ ನಾವು ದೇಶದಲ್ಲಿ ಐದು ವರ್ಷದಲ್ಲಿ ಮಾಡ್ತೀನಿ ಅಂತ, ಬುಲೆಟ್ ಟ್ರೈನು ಬರಲಿಲ್ಲ. ಅದೇ ರೀತಿ ಚಿನ್ನದ ರಸ್ತೆಗಳನ್ನು ಮಾಡಿಬಿಡ್ತಾರ ನರೇಂದ್ರ ಮೋದಿ ಅಂತ ಹೇಳಿದ್ರು. ಚಿನ್ನದ ರಸ್ತೆಗಳು ಬದಲು ಇವತ್ತು ಕೆಸರ ರಸ್ತೆಗಳಾಗಿ ಮಾರ್ಪಾಡಾಗಿದೆ. ಅದೇ ರೀತಿಯಲ್ಲಿ ಪೆಟ್ರೋಲು ಮತ್ತು ಇವತ್ತು ಅಡುಗೆ ಸಿಲಿಂಡರ್ ಬೆಲೆ ಗಗನಕ್ಕೆ ಏರಿದೆ. ಇಂಥವೆಲ್ಲ ಇಂಥ ಒಂದು ಒಂದು ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಗಳು ಇಲ್ಲದೆ ಇವತ್ತು ಬಡಬಗ್ಗರ ಮೇಲೆ ಹೊರೆ ಆಗುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಒಂದು ನಾಣ್ಯದ ಎರಡು ಮುಖಗಳಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಕಾಂಗ್ರೆಸ್ಸು ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಂತ ಹೇಳ್ಕೊಂಡೇನೆ ಐವತ್ತು ವರ್ಷಗಳಲ್ಲಿ ಇವತ್ತು ಎಸ್ ಸಿ ಎಸ್ ಟಿ ಇರ್ಬೋದು, ಒ ಬಿ ಸಿಗಳಿರ್ಬೋದು, ಮೈನಾರಿಟೀಸ್ ಇರ್ಬೋದು, ಯಾರು ಸ್ವತಂತ್ರವಾಗಿ ಬದುಕಲಿಕ್ಕೆ ಆಗದ ಆಗಲಿಕ್ಕೆ ಇರ್ತಕ್ಕಂಥ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ಬಿ ಜೆ ಪಿ ಸರ್ಕಾರ ಅಷ್ಟೇ ಬರೀ ಭಾವನಾತ್ಮಕ ವಿಚಾರಗಳನ್ನು ಇಟ್ಕೊಂಡು ದೇಶದಲ್ಲಿ ರಾಮ ದೇವಸ್ಥಾನ ಇದರಿಂದ ಇಟ್ಕೊಂಡೇನೆ ಇವರು ಸರ್ಕಾರ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗಿಲ್ಲ. ಬರೀ ಎರಡೂವರೆ ಎಕರೆ ಜಮೀನನ್ನ ಎರಡೂವರೆ ಎಕರೆ ಜಮೀನಲ್ಲಿ ಇರ್ತಕ್ಕಂಥದ್ದು ಸುಮಾರು ಐನೂರು ವರ್ಷಗಳ ವ್ಯಾಜ್ಯ ಇರ್ತಕ್ಕಂಥದ್ದು ಅಯೋಧ್ಯ ದೇವಸ್ಥಾನ ಕಟ್ಟಿರ್ತಕ್ಕಂಥ ದೇವಸ್ಥಾನ ಹೆಸರಲ್ಲಿ ಇವತ್ತು ಸರ್ಕಾರ ನಡೆಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅವತ್ತು ಇವತ್ತು ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಸುಮಾರು ಇಪ್ಪತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಇವತ್ತು ಉದ್ಯೋಗನ ಕಡಿತ ಆಗಿದೆ. ಇಪ್ಪತ್ತು ಪರ್ಸೆಂಟ್ ಹೆಚ್ಚಾಗಬೇಕಾಗಿರ್ತಕ್ಕಂಥದ್ದು ಇವತ್ತು S C S T O B ಸಿಗಳು ಇವತ್ತು ಬೀದಿಯಲ್ಲಿ ವಾಸ ಮಾಡೋಂಥ ಸ್ಥಿತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಇವತ್ತು ಯಾವುದೇ ರೀತಿಯಲ್ಲಿ ಡೆವಲಪ್ಮೆಂಟು ಅಂತ ಮಾಡಿಲ್ಲ. ಇದಕ್ಕೆ ಕಾರಣ ನಾನು ಏನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರಲ್ಲೇ ಕಾರಣ. ಯಾಕಂದರೆ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಏನು ಈ ದೇಶದಲ್ಲಿ ಮಲ್ಟಿನ್ಯಾಷನಲ್ ಕಂಪನಿ ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣ ಹೆಸರಲ್ಲಿ ಮತ್ತು ಸಂವಿಧಾನದ ಆರ್ಟಿಕಲ್ ಹದಿನಾರನ್ನ ತಿದ್ದುಪಡಿ ಮಾಡಿ ಖಾಸಗೀಕರಣ ಮಾಡಿದರು. ಖಾಸಗೀಕರಣ ಮಾಡಿದಾಗ ಇವತ್ತು ಎಷ್ಟೋ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಉದ್ಯೋಗಗಳು ಕಡಿತ ಆಗಿದೆ. ಈ ಕಡಿತ ಆದ್ರಿಂದ ಇವತ್ತು ಪ್ರೈವೇಟ್ ಪ್ರೈವೇಟೈಸೇಷನ್ ಬಂದಿದೆ. ಇವತ್ತು ಕಂಪನಿಗಳನ್ನ ಮಾಡಿದ್ದಾರೆ. ಕಂಪನಿಗಳಲ್ಲಿ ಸುಮಾರು ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹೋಗಿ ನಿರುದ್ಯೋಗಿಗಳು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಇವತ್ತು ಅವರ ಕುಟುಂಬಗಳನ್ನೇ ನಿರ್ವಹಣೆ ಮಾಡಿದ ರೀತಿಯಲ್ಲಿ ಇದೆ. ಇದಕ್ಕೆಲ್ಲ ಕಾರಣ ಬಿ ಜೆ ಪಿ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಏನು ಇವತ್ತು ದೇಶದಲ್ಲಿ ಇವತ್ತು ನಾವು ಭ್ರಷ್ಟಾಚಾರ ಇಲ್ಲದೇನೆ ನಾವು ಸರ್ಕಾರಗಳು ನಡ ನಡೆಸ್ತೀರ ಅಂತೇಳಿ ಕಾಂಗ್ರೆಸ್ ಬಿ ಜೆ ಪಿ ಹೇಳ್ತಾ ಇದೆ. ಇವತ್ತು ಕಾರ್ಪೊರೇಟು, ರಿಯಲ್ ಎಸ್ಟೇಟು ಮತ್ತೆ ಕೈಗಾರಿಕಾ ಉದ್ಯಮಗಳ ಜೊತೆಯಲ್ಲಿ ಇವತ್ತು ಶಾಮೀಲಾಗಿ ಇವತ್ತು ಸಾವಿರಾರು ಕೋಟಿ ಚುನಾವಣೆ ಬಾಂಡ್ಗಳಾಗಿ ತಗೊಂಡಿದ್ದಾರೆ. ಇವರು ನಿಜವಾಗಿ ಇವರು ಸರ್ಕಾರ ನಡೆಸೋರು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸೋರಾಗಿದ್ರೆ ಇವತ್ತು ಭ್ರಷ್ಟಾಚಾರ ಇಲ್ದೇನೆ ಇವರು ನಡೆಸಬೇಕಾಗಿತ್ತು. ಈ ಚುನಾವಣೆ ಬಾಂಡ್ಗಳಿಂದ ಇವತ್ತು ಖಾಸಗೀಕರಣದಿಂದ ಇವರ ಹಣನ ತೆಗೆದುಕೊಂಡು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಈ ದೇಶದ ದೊಡ್ಡ ಒಂದು ಹವಾಲ ಹಗರಣ ಮತ್ತು ದೊಡ್ಡ ಅದಕ್ಕಿಂತ ದೊಡ್ಡ ಹಗರಣ ಅಂದ್ರೆ ಚುನಾವಣಾ ಬಾಂಡ್ ಹಗರಣ ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ. ಇವತ್ತು ಬಿಜೆಪಿ ಸರ್ಕಾರ ಹೇಳ್ತಾ ಇದೆ ಒಂದು ದೇಶ ಇರಬೇಕು, ಒಂದು ಚುನಾವಣೆ ಇರಬೇಕಂತ. ಇವತ್ತು ಚುನಾವಣೆ ಮಾಡೋಕ್ಕಾಗುತ್ತಾ ಈ ದೇಶದಲ್ಲಿ? ಇವತ್ತು ಒಂದು ದೇಶ ಒಂದು ಬ್ಯಾಂಕ್ ಇರ್ಬೇಕಂತ ಇವತ್ತು ಎಸ್ ಬಿ ಐ ಬ್ಯಾಂಕ್ ಕೊಟ್ಟಿದ್ದಾರೆ. ಎಸ್ ಬಿ ಐ ಬ್ಯಾಂಕ್ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ. ಇವತ್ತು ನಮ್ಮಲ್ಲ ಇರ್ತಕ್ಕಂಥ ಅಕೌಂಟ್ಗಳ ಹಣ ಅನ್ನಲ್ಲ, ಯಾರೇ ಕೈಯಲ್ಲಿ ಇದೆ ಅಂತೇಳಿ ಒಂದು ಬಟನ್ ಒತ್ತಿದ್ರೆ ಒಂದು ಒಂದು ಕ್ಷಣದಲ್ಲಿ.